ಗಾಡು. ಮೂರನೇ ಸವಾಲ, ವೇದಶಾಸ್ತ್ರಗಳು ಹಾಗೂ ಏನು ಶಸ್ತ್ರಾಸ್ತ್ರಗಳು ಯಾವನಿಗೆ ಮುನಿಗಳು ಅನುಗ್ರಹದಿಂದ ಸ್ವಾಧೀನ? ನಾಲ್ಕನೇ ಸವಾಲ, ಅವಳ ಏನೇ ಚಿಮ್ಮಿಂದ ದೇಹವನ್ನು ಏನು ದೈತ್ಯರೆಲ್ಲರೂ ಯಾರು ದೂರ ಹೋದರು? ಐದನೇ ಸವಾಲ, ಒಂದು ದಿನ ಏನು ಕುಲದ ಪ್ರಮುಖರ ಏನು ಕರೆದು ಹೇಳಿದ? ಆರನೇ ಸವಾಲ, ಹೀಗೆ ಹೇಳಿ ಆ ಮಹಾಮುನಿಯು ಯಾವ ಪ್ರೇತದ ಕೈಯಲ್ಲಿ ಏನಿ ಭಸ್ಮವನ್ನು ನೀಡಿದ? ಏಳನೇ ಸವಾಲ, ಅನಂತರ ದಶಾಂಗ ಹಾಕಿದ ಏನಾರತಿಯನ್ನು ಮಾಡಿ ಏನರಿಗೆ ಅರ್ಘ್ಯವನ್ನು ನೀಡಬೇಕು? ಎಂಟನೇ ಸವಾಲ, ನಾನು ಏನ ಪಾದಗಳ ಏನ ಸೇವೆ ಮಾಡಿ ಹೇಳುತ್ತೇನೆ.
ಶಲ್ಯಕೇರಿಯವರು ಕೊಡ್ರಿ ಒಂದು ಚೀಟಿ, ಅವ್ರಿಗೆ ಕೊಡ್ರಿ ಒಂದು ಚೀಟಿ, ನಮಗೆ ಕೊಡ್ರಿ.
ಶ್ರೀ ಕರೆಯಮ್ಮ ದೇವಿ ಡೊಳ್ಳಿನ ಕಲಾಗಾಯನ ಸಂಘ ಸಾಕಿನ ಹಿರೇಶಲಿಕೆರೆ ಗ್ರಾಮದ ಕಲಾವಂತರ ಸವಾಲು ಈ ರೀತಿ ಇವೆ. ಒಂದನೇ ಸವಾಲ, ಆದರೆ ಏನಿಯ ಫಲ ಏನನವೇ ರೈತನಿಗೆ ಸಿಗಲಾರದು. ಎರಡನೇ ಸವಾಲ, ಅವರು ಏನದ ಎಲ್ಲಿ ಏನಿಗೂ ಹೋಗಿ ಸಂಶೋಧನ ಮಾಡಿದರು. ಮೂರನೇ ಸವಾಲ, ದರಿದ್ರನಾದ ಏನು ಊರ ಎನೆಗೆ ಇರುವ ಒಬ್ಬ ಗೆಳೆಯನ ಮನೆಗೆ ಹೋದೆ. ನಾಲ್ಕನೇ ಸವಾಲ, ಇಲ್ಲದಿದ್ದರೆ ಏನ ತಲೆ ಹೊಡೆಸುತ್ತಾನೆ ಎಂದೇ ಅಪ್ಪಣೆ ಮಾಡಿದ. ಐದನೇ ಸವಾಲ, ನಟ್ಟ ಏನುವಿನ ಮಧ್ಯಮ ಏನರದ ಮೇಲೆ ಬ್ರಹ್ಮದೇವರ ಆವಾಸ. ಇನ್ನು ಆರನೇ ಸವಾಲ, ಅಂದಿನಿಂದ ಏನ ಸೇನನೆ ಈ ಏನನಕ್ಕಾಗಿ ಮಹಾವ್ರತದ ಪರ್ವತ ಎನಿಸುವನು. ಏಳನೇ ಸವಾಲ, ಅದಕ್ಕಾಗಿ ಏನೆಗೆ ನಿಲ್ಲಲು ಏನು ವಿಸ್ತಾರವಾದ ವಸ್ತುವನ್ನು ಗೊತ್ತುಪಡಿಸಿರಿ. ಎಂಟನೇ ಸವಾಲ, ಪೂಜೆಯ ಏನಂತರ ಗೀತ ಏನ ಸೇವೆಯನ್ನು ಸಲ್ಲಿಸಬೇಕು.
ಎರಡೂ ಮೇಳಗಳ ನಿಮ್ಮ ನಿಮ್ಮ ಸವಾಲು ಚೀಟಿಗಳನ್ನು ನೀವೇ ಓದಿ ಕೊಟ್ಟರಿ. ಇದರೊಳಗೆ ಏನೇ ಲೋಪದೋಷಗಳು ಮಾಡಿದ್ರಪ್ಪ ಅಂತಂದ್ರೆ ಬೆಳಗಿನ 5 ಗಂಟೆಗೆ ನಿರ್ಣಯ ಕೊಡುವಾಗ ಯಾರು ತಪ್ಪು ಹಾಕಿರ್ತೀರಿ ಅವ್ರಿಗೆ ಏನು ಶಿಕ್ಷೆ ಕೊಡ್ಬೇಕಂತಕ್ಕಂಥದ್ದು ಕಮಿಟಿ ನಿರ್ಣಯ ತಗೋತೈತಿ. ಇನ್ನು ನೀವು ಎರಡೂ ಮೇಳನವರು ಸವಾಲು ಚೀಟಿ ತಗೊಂಡ್ರೆ ಇದಕ್ಕೆ ಉತ್ತರ ಕೊಡೋಕೆ ಟೈಮಿಂಗ 5 ಗಂಟೆವರೆಗೆ. 5 ಗಂಟೆವರೆಗೆ ಯಾರು ಹೆಚ್ಚು ಸವಾಲುಗಳಿಗೆ ಉತ್ತರ ಕೊಡ್ತೀರಿ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಒಂದು ಡಾಲ್ ಐತಿ. ಅದಕ್ಕೆ ಎರಡು ಮ್ಯಾಲಿನಲ್ಲಿ ವಿನಂತಿ, ಮಾತಾಡಕತ್ತವರು ಗುರೂಜಿಯವರು ನೀವು ಪುರಾಣ ತಗೊಂಬರ್ರಿ ಅನ್ನೋದು ಮಂಡ ಹೇಳಿ ಹೋಗೋದು, ಅವರು ಪುರಾಣ ತೊಗೊಂಬೋಗೋದು ಮಂಡ ಹೇಳಿ ಹೋಗೋದು ಬೇಡ ಅಂತೇಳಿ ನಮ್ಮ ಕಮಿಟಿ ಬಿಲ್ಕರ್ ಕಾಕವ್ರು ಬಂದಿರು. ಹೇಳಿದ್ರು ಅವರು, ಏನು ಮಂಡ ಹೇಳಕತ್ತಾರ ತಾಸು ಗಂಟ್ಲೆ ದೀಡ್ ತಾಸು ಗಂಟ್ಲೆ, ಅದು ಮಾತಂಗಿದ ಎದುರಾಗ ಹಾಡ್ರು ಮತ್ತು ಇವ್ರು ಗಣಪತಿ ಎದುರಾಗ ಹಾಡ್ರು, ಒಂದು ಸ್ವಲ್ಪ ದೈವಿಕ ಪುರಾಣ ತೋರಿಸ್ರಿ ಅಂತ ಹೇಳಕತ್ತಾರ. ಅದಕ್ಕೆ ಎರಡೂ ಮೇಳಿನವರು ಮುಂದಿನ ಪಾಳ್ಯಕ್ಕೆ ಪುರಾಣ ತಗೊಂಬರ್ರಿ ಅಂತ ಬಾಯಲ್ಲಿ ಹೇಳಬೇಡ್ರಿ, ತಂದು ತೋರಿಸ್ರೆ ಚಂದ ಕಾಣ್ತೈತಿ. ಭಾಳ ಬಾರಿ ಸೆಟ್ ಮಾಡಂಗಿಲ್ಲಪ್ಪ.